ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಹಾಗೆ ನಿನ್ನೆ ಭವ್ಯಗೌಡ ಅವರ ಬರ್ತಡೇ ಇತ್ತು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿದ್ದ ಯಾರೆಲ್ಲ ಸ್ಪರ್ಧಿಗಳು ಅವರಿಗೆ ವಿಶ್ ಮಾಡಿದ್ದಾರೆ ಅಂದ್ರೆ trivikram, ಧನರಾಜ್, ಐಶ್ವರ್ಯ ಅವರು ಅವರ ಬರ್ತಡೇಗೆ ವಿಶ್ ಮಾಡಿದ್ದಾರೆ. ಹಾಗೆ ಭವ್ಯಗೌಡ ಅವರು ನಿನ್ನೆಯಿಂದ ಫುಲ್ ಬರ್ತಡೇ ಸೆಲೆಬ್ರೇಷನ್ ನಲ್ಲಿದ್ದಾರೆ. ಹಾಗೆ trivikram ಅವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಅದರಿಂದ ಶೂಟಿಂಗ್ ಸೆಟ್ಟಿಂದನೇ ವಿಡಿಯೋ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ trivikram ಅವರು ಭವ್ಯಗೌಡ ಅವರಿಗೆ. ಹಾಗೆ ಭವ್ಯಗೌಡ ಕೂಡ ಬ್ಯುಸಿ ಇದ್ದಾರೆ ಶಿವರಾತ್ರಿ ಫಂಕ್ಷನ್ ಅಲ್ಲಿ, ಹಾಗೆ ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ. ಸದ್ಯಕ್ಕೆ trivikram ಅವರು ಭವ್ಯಗೌಡ ಅವರ ಬರ್ತ್ಡೇಗೆ ಜಾಯ್ನ್ ಆಗಿಲ್ಲ, ಹಾಗೆ ಮೀಟು ಆಗಿಲ್ಲ ಭವ್ಯಗೌಡ ಅವರಿಗೆ ಬ್ಯುಸಿ ಇರೋದ್ರಿಂದ. ಬಟ್ trivikram ಹಾಗೆ ರಜತ್ ಅವರು ಇಬ್ರು ಸೇರಿ ಭವ್ಯಗೌಡ ಅವರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳು ಸೇರಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ ಅನ್ಸುತ್ತೆ ಸರ್ಪ್ರೈಸ್ ಆಗಿ. ಹಾಗೆ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ trivikram ಅವರು ಭವ್ಯಗೌಡ ಅವರ ಬರ್ತ್ಡೇಗೆ ಏನ್ ಗಿಫ್ಟ್ ಕೊಟ್ಟಿರ್ಬೋದು ಅಂತ. ಸದ್ಯಕ್ಕೆ trivikram ಅವರು ಏನು ಗಿಫ್ಟ್ ಕೊಟ್ಟಿಲ್ಲ, ಶೂಟಿಂಗ್ ನಲ್ಲಿ ಬ್ಯುಸಿ ಇರೋದ್ರಿಂದ. ಹಾಗೆ trivikram ಹಾಗೆ ಕೆಲ ಸ್ಪರ್ಧಿಗಳು, ಬಿಗ್ ಬಾಸ್ ಸ್ಪರ್ಧಿಗಳು ಸೇರಿ ಭವ್ಯಗೌಡ ಅವರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಹಾಗೆ trivikram ಅವರು ಏನ್ ಗಿಫ್ಟ್ ಕೊಡ್ತಾರೆ ಭವ್ಯಗೌಡ ಅವರಿಗೆ ಕಾದು ನೋಡಬೇಕಾಗಿದೆ. ಹಾಗೆ ಯಾರೆಲ್ಲ ಭವ್ಯ ಅವರ ಬರ್ತ್ಡೇ ಸೆಲೆಬ್ರೇಷನ್ trivikram ಅವರನ್ನು ಮಾಡೋದನ್ನ ನೋಡ್ಬೇಕು ಅಂತ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.